ಈಗ ಈ ಕುರುಕ್ಷೇತ್ರ ಸಿನಿಮಾ ಮಾಡಿದ್ರಲ್ಲ, ನನಗೇನೋ ಅಂದರೆ ಒಂದು ಮಾಹಿತಿ ಬಂತು,
ಹಾ, ಹೇಳ್ರಪ್ಪ.
ಕುರುಕ್ಷೇತ್ರ ಮಾಡಿದ ಬಹುತೇಕರು ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗೊಳಗಾದರು ಅಂತೇಳಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಈ ಕುರುಕ್ಷೇತ್ರ ಸಿನಿಮಾದಲ್ಲಿ ಅಂಬರೀಷ್ ಅವರು ಭೀಷ್ಮನ ಪಾತ್ರ ಮಾಡಿದರು, ಭೀಷ್ಮನ ಪಾತ್ರ ಮಾಡಿದರು.
ಅಷ್ಟೇ ಅಷ್ಟೇ.
ಆ ಭೀಷ್ಮನ ಪಾತ್ರ ಮಾಡಿ ಶರಶಯ್ಯೆಯಲ್ಲಿ, ಅಂದರೆ ಬಾಣದ ಹಾಸಿಗೆ, ಶರಶಯ್ಯೆ ಅಂತ ಕರೀತಾರೆ ಅದನ್ನು,
What I am telling is.
ಶರಣ ಶರಶಯ್ಯೆಯಲ್ಲಿ ಮಲಗೋ ದೃಶ್ಯ ಇತ್ತು, ಅಲ್ಲೇ ಅವರು ಜೀವ ಬಿಡೋದು. ಆದರೆ ಈ ಸಿನಿಮಾ, ಕುರುಕ್ಷೇತ್ರ ಸಿನಿಮಾ ತೆರೆಗೆ ಬರುವುದಕ್ಕಿಂತ ಮೊದಲೇ ಅಂಬರೀಷ್ ನಮ್ಮನ್ನೆಲ್ಲ ಅಗಲಿದ್ರು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇನ್ನು ಎರಡನೇದು Nikhil kumarswamy. Nikhil kumarswamy ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಪಾತ್ರ ಮಾಡಿದರು. Nikhil kumarswamy ಚಕ್ರವ್ಯೂಹದಲ್ಲಿ ಸಿಲುಕಿ ಸೋತೋಗ್ತಾರೆ, ಅಂದರೆ ಅಭಿಮನ್ಯು ಸೋತೋಗ್ತಾನೆ.
ಉಪಾಧ್ಯಕ್ಷರು ಎಲ್ಲ ಕರೆಕ್ಟಾಗಿ ಹೇಳ್ತಾವನೆ.
Nikhil kumarswamy ರಾಜಕೀಯ ಜೀವನ ಕೂಡ ಒಂದು ರೀತಿಯಲ್ಲಿ ಅದೇ ಥರ ಆಯಿತು. ಮಂಡ್ಯದಲ್ಲಿ ಮಂಡ್ಯದಲ್ಲಿ ಶತಾಯ ಗತಾಯ ಗೆಲ್ಲಬೇಕಾದಂಥ ಚುನಾವಣೆ ಸೋತರು.
ಯಾಕೆ?
ರಾಮನಗರದಲ್ಲಿ ತನ್ನ ತಾಯಿ ಗೆದ್ದಂಥ ಕ್ಷೇತ್ರ, ಆ ಕುಮಾರಸ್ವಾಮಿ ಗೆದ್ದಂಥ ಕ್ಷೇತ್ರ, ಅಲ್ಲಿ ಸೋತು.
No comments, no comments.
ಇನ್ನು ಮೇಘನಾ, ಇವರು ದುರ್ಯೋ ಇದೇ ಸಿನಿಮಾದಲ್ಲಿ ದುರ್ಯೋಧನ ಪತ್ನಿ ಭಾನುಮತಿ ಪಾತ್ರವನ್ನು ಮಾಡಿದರು. ಮೇಘನ ಭಾನುಮತಿಯ ಪಾತ್ರ ಮಾಡ್ತಾ ಇದ್ದ ಹಾಗೆ ಅಲ್ಲೋಲ ಕಲ್ಲೋಲ ಉಂಟಾಯಿತು.
ಮಾಡಕ್ ಬೇರೆ ಕೆಲ್ಸ ಅಲ್ವಾ ನಿಮ್ಗೆ?
ಸಿನಿಮಾದಲ್ಲಿ ಭಾನುಮತಿ ಪತಿ ದುರ್ಯೋಧನ, ದುರ್ಯೋಧನನ ಪತಿಯನ್ನು ಕಳ್ಕೋತಾರೆ. ನಿಜ ಜೀವನದಲ್ಲಿ ಪ್ರೀತಿಸಿ ವರಿಸಿದ್ದ ಪತಿ ಚಿರಂಜೀವಿ ಸರ್ಜಾ ಅಕಾಲ ಮರಣಕ್ಕೀಡಾಗ್ತಾರೆ. ಭಾನುಮತಿಯಂತೆ ಪತಿಯನ್ನು ಕಳ್ಕೋತಾರೆ Meghana Raj.
ಯಾರಾದ್ರೂ ಈ ಟಿವಿ ಅವ್ರಿಗೆ ಫೋನ್ ಮಾಡಿ. ಯಾರು ಈ ಟಿವಿ ಅವ್ರಿಗೆ ಸುಳ್ಳು ಸುಳ್ಳು ಸುದ್ದಿ ಕೊಡ್ತಿದ್ದಾರೆ?
ಈಗ ಈ ಸಿನಿಮಾದ ನಿರ್ಮಾಪಕ ಮುನಿರತ್ನ ಕುರುಕ್ಷೇತ್ರ ಅಂತೇಳಿ, ಮುನಿರತ್ನ ಕೂಡ ಸಾಲು ಸಾಲು ಸಂಕಷ್ಟ ಎದುರಿಸ್ತಾ ಇದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಧಮ್ಕಿ ಜಾತಿ ನಿಂದನೆ ಕೇಸ್ನಲ್ಲಿ ಮುನಿರತ್ನ ಅರೆಸ್ಟ್ ಆಗಿದ್ದಾರೆ. ಮತ್ತೆ ಇದೀಗ ಅವರ ಮೇಲೆ ಮತ್ತೊಂದು ರೇಪ್ ಕೇಸ್ ಕೂಡ ಆಗಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.